ನಮಸ್ಕಾರ ರೀ, ನನ್ನ ಹೆಸರು ಸೃಷ್ಟಿ ದಾಸರ್. ನಾ ಡ್ರಾಮಾ ಜೂನಿಯರ್ ಸೀಸನ್ 4 ನ ಫೈನಲಿಸ್ಟ್. ನಮ್ಮೂರು ಯಲಗೂರು. ನಮ್ಮ ತಂದೆ ಹೆಸರು ನಾರಾಯಣ್, ನಮ್ಮ ತಾಯಿ ಹೆಸರು ಕುಸುಮ. ನಾನು ದಾಸರ್ ಫ್ಯಾಮಿಲಿ ಒಳಗ ಹುಟ್ಟೀನಿ. ನಾನು ಫಸ್ಟು ಆಡಿಷನ್ ಹೋದಾಗ, ಡ್ರಾಮಾ ಜೂನಿಯರ್ ಆಡಿಷನ್ ಹೋದಾಗ ಒಂದು ಡೈಲಾಗ್ ಹೇಳಿದ್ದೆ. ಅದು ಉಮಾಶ್ರೀ ಅಮ್ಮವ್ರದ್ದು ಮತ್ತು ದರ್ಶನ್ ಸರ್ ಇಬ್ರು ಕಾಂಬಿನೇಷನ್ ಒಂದು ಡೈಲಾಗ್ ಇತ್ತು. ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿ ಒಳಗಿಂದ. ಅದನ್ನ ನಾ ಈಗ ಹೇಳಕ್ ಇಷ್ಟಪಡ್ತೀನಿ. ಕೆಂಚವ್ವ, ನಿನ್ನ ಮಗನ್ನ ಗಲ್ಲಿಗೆ ಹಾಕತ್ತಾರಂತ ಬೇ. ರಾಯ, ರಾಯ, ಕುತ್ತಿಗೆ ಹಗ್ಗ ಬೀಳು ಹೊತ್ತನ್ಯಾಗು ಎದಿ ನಡ್ಗದ ಹಾಂಗ ನಿಂತ್ರು. ಈ ನಿನ್ನ ಗುಂಡಿಗಿ ಎಂತ ಗುಂಡಗಿನೋ ಯಪ್ಪ, ನಿನ್ನಂತವ್ನ ಅದು ಹ್ಯಾಂಗ ಗಲ್ಲಿಗೆ ಹಾಕತ್ತಾರೋ, ಹ್ಯಾಂಗ ಗಲ್ಲಿಗೆ ಹಾಕತ್ತಾರೋ ಯಪ್ಪ. ಹೆತ್ತವ್ರ ಮುಂದೆ ಮಕ್ಕಳು ಸಾಯ್ಬಾರ್ದು ಯಪ್ಪ. ನಿನ್ನ ಕಣ್ಣು ಮುಂದ ನಾ ಕಣ್ಣು ಮುಚ್ಚಿ ನಿನ್ನ ಕೈಯಾಗ ಹಿಡಿ ಮಣ್ಣು ಹಾಕಿಸ್ಕೋಬೇಕಂತಿದ್ದಲ್ವ? ಆದ್ರೆ ನೀ ನಿನ್ನ ತಾಯಿನ ಹಿಂದಕ್ಕ ಬಿಟ್ಟು ನೀ ಮುಂದಕ್ಕೆ ಹೊಂಟೆಲ್ಲೋ ರಾಯ. ಇದು ಯಾವ ನ್ಯಾಯೋ, ಯಾವ ನ್ಯಾಯೋ ಯಪ್ಪ. Thank you. ಕಾಲದ ಮಕ್ಕಳಿಗೆ ಎಲ್ಲರಿಗೂ ಒಂದು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ತಂದೆ ನಿಮ್ಮ ತಾಯಿನ ಯಾವತ್ತೂ ಅವಾಯ್ಡ್ ಮಾಡಕ್ ಹೋಗ್ಬ್ಯಾಡ್ರಿ. ಇವ್ರಿಲ್ಲ ಅಂದ್ರೆ ನಿಮ್ಮ ಜೀವನ ಇಲ್ಲ. ನೀವು ಅವಾಯ್ಡ್ ಮಾಡಿದ್ರು ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡಲ್ಲ. ಯಾಕೆ? ನನ್ನ ಮಕ್ಕಳು ಚಂದ ಇರಲಿ ಅಂತ ಹೇಳಿ ನಿಮ್ಗೆ ತಾವು ಹರ್ದಿ ಚಪ್ಪಲಿ ಹಾಕೊಂಡ್ರು ಕೂಡ ನಿಮಗೆ ಹೊಸ ಬಟ್ಟೆ ಹೊಸ ಚಪ್ಪಲಿ ತಂದು ಕೊಡ್ತಾರೆ. ಅಂಥವ್ರಿಗೆ ನೀವು ಅವಾಯ್ಡ್ ಮಾಡಿದ್ರೆ ಆ ಮುಂದೆ ಅದು ಸರಿ ಅನ್ಸಲ್ಲ. ನಿಮಗೂ ಕೂಡ ಮಕ್ಳಕ್ಕವ, ಆವಾಗ ನಿಮಗೆ ಅನುಭವ ಆಕೈತಿ, ಏ ನಮ್ಮಪ್ಪ ನಾವು ನಾ ಹಿಂಗೆ ಮಾಡಿದ್ದೆ, ಅವ್ರಿಗೂ ಹಿಂಗೆ ಬೇಜಾರಾಗಿತ್ತಲ್ಲ. ಎಲ್ಲರೂ ಲೈಫ್ನಾಗ ಅದು ಪಕ್ಕಾ ಆಗೇ ಆಗುತ್ತಂತ ನಾ ಅನ್ಕೊಂಡಿನಿ.
ನಮಸ್ಕಾರ, ನನ್ನ ಹೆಸರು ನಾರಾಯಣ್ ದಾಸರ್ ಅಂತ, ಸೃಷ್ಟಿ ತಂದೆ. ಸೊ ಸೃಷ್ಟಿ ಬಗ್ಗೆ ಹೇಳಬೇಕಂದ್ರೆ ಅವಳ ಕಲೆ ಏನಂತ ನಮ್ಗೆ ಇಲ್ಲಿವರೆಗೆ ಗೊತ್ತಿದ್ದಿಲ್ಲ. ಸೊ ಅವ್ರ ಅಜ್ಜಿಯ ಒಂದು ಕಲೆಯನ್ನ ಅವಳು ಮುಂದುವರಿಸ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದೇನೆ. ಸೊ ಇವಳು ಸುಮಾರು 3ನೇ ಕ್ಲಾಸ್ನಲ್ಲಿದ್ದಾಗ ಒಂದು ಸ್ಕೂಲ್ ಫಂಕ್ಷನ್ದಲ್ಲಿ ಕೆಲವೊಂದು ತಾಯಿ ಕ್ಯಾರೆಕ್ಟರ್ ಮಾಡ್ತಾಳೆ. ಸೊ ಆ ತಾಯಿ ಕ್ಯಾರೆಕ್ಟರಲ್ಲಿ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಎಂಬ ಒಂದು ಸಾಂಗಿಗೆ ಅಲ್ಲಿ ಕುಂತಂತ ಪ್ರೇಕ್ಷಕರನ್ನೆಲ್ಲ ಆ ಸಾಂಗಲ್ಲಿ ಅಳಿಸ್ಬಿಡ್ತಾಳೆ. ಸೊ ಅವಾಗ ಗೊತ್ತಾಗುತ್ತೆ ಇವಳಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಇವಳಲ್ಲಿ ಒಂದು ಕಲೆ ಇದೆ ಅಂತ. ಅದನ್ನ ನಾನು ಕೆಲವು ಓನ್ ಆಗಿ ಉಮಾಶ್ರೀ ಮೇಡಮ್ ಡೈಲಾಗ್ ಕೊಡೋದಾಗ್ಲಿ, ಸೊ ಓನ್ ಆಗಿ ಮೂವಿಗಳ ಡೈಲಾಗ್ ಕೊಡೋದಾಗ್ಲಿ ಕೊಟ್ಟು ಪ್ರಾಕ್ಟೀಸ್ ಮಾಡಿಸ್ತಾ ಮಾಡಿಸ್ತಾ ಬಂದೆ. ಸೊ ಅದರಲ್ಲಿ ಆಕೆ ಇನ್ನೂ ಹೆಚ್ಚು ಹೆಚ್ಚು ಆಗಿ ರಕ್ತಗತದಿಂದ ಬಂದಂತ ಕಲೆಯನ್ನು ಇವಳು ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡ್ತಾ ಬಂದಳು. ಹಿಂಗೆ ಮಾಡ್ತಾ ಮಾಡ್ತಾ ಬಂದಾಗ ಡ್ರಾಮಾ ಜೂನಿಯರ್ಸ್ ಸೀಸನ್ 4 ಎಡಿಷನ್ ನಡೀತಾ ಇತ್ತು. ಬಾಗಲಕೋಟೆಯಲ್ಲಿ ಕರ್ಕೊಂಡು ಹೋಗಿ ಡ್ರಾಮಾ ಜೂನಿಯರ್ಸ್ ಫಸ್ಟ್ ರೌಂಡನ್ನು ಅಡಿಷನ್ ಕೊಡ್ತೀನಿ. ಕೊಟ್ಟ ತಕ್ಷಣ ಸುಮಾರು ಒಂದು 2 ತಿಂಗಳಿಗೆ ಕಾಲ್ ಬರುತ್ತೆ, ಫಸ್ಟ್ ರೌಂಡ್ ಸೆಲೆಕ್ಟ್ ಆಗಿದ್ದಾಳೆ ಅಂತೇಳಿ. ಸೊ ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಅಡಿಷನ್ ಕೊಡ್ತೇವೆ. ಅಲ್ಲಿ ಕೂಡ ಹೇಳ್ತಾರೆ ಇಲ್ಲ ನೋಡೋಣ ಸರ್ ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ಅಲ್ಲಿ ಒಂದು ತಿಂಗಳು ಬಿಟ್ಟು ಕಾಲ್ ಮಾಡ್ತಾರೆ, ಇಲ್ಲ ನಿಮ್ಮ ಹುಡುಗಿ ಸೆಲೆಕ್ಟ್ ಆಗಿದ್ದಾಳೆ, ಕರ್ಕೊಂಡು ಬೆಂಗಳೂರಿಗೆ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿಂದ ಹೋದಾಗ ಅವಳ ಮುಂದಿನ ಜರ್ನಿ ಅಂತೂ GTV almost ಎಲ್ಲ ನೋಡ್ರಿ ಅನ್ಸುತ್ತೆ. ಹಿಂಗಾಗಿ ಅವಳದು ಅವಳ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೂ ತುಂಬ ಹಲೋ ಹೆಚ್ಚದು, ಯಾಕಂದ್ರೆ ಅವಳ ಮೆಮ್ರಿ ಪವರ್ ಭಾಳ ಇದೆ. ಸೊ ಯಾವುದೇ ಒಂದನ್ನು ಸ್ಕಿಟ್ಟನ್ನು ಕೊಟ್ಟಾಗ ವಿತಿನ್ ಒಂದು ತಾಸಲ್ಲಿ ಅವಳು ಸ್ಕಿಟ್ಟನ್ನು ಪೂರ್ಣ ಕೊಡ್ತಾಳೆ. ಆಮೇಲೆ ವಿತಿನ್ ಒಂದು ತಾಸಲ್ಲಿ ಆ ಸ್ಕಿಟ್ಟನ್ನು ಪರ್ಫೆಕ್ಟಾಗಿ ಮಾಡ್ತಾಳ್ರಿ. ಕ್ವಿಕ್ ಅಂದ್ರೆ ಆಗಿಂದಾಗೆ ಕೊಟ್ಟರು ಕೂಡ ಆ ಒಂದು ಅರ್ಧ ತಾಸಲ್ಲಿ ಒನ್ ಟೇಕ್ ಏನಂತಾರ, ಒನ್ ಟೇಕ್ ಆರ್ಟಿಸ್ಟ್ ಅಂತಾರಲ್ಲ ಆ ಥರ ರೀ ಅವಳು. ಒನ್ ಟೇಕ್ನಲ್ಲಿ ಯಾವುದೇ ಶೂಟಿಂಗ್ ಇಲ್ಲ. ಕೆಲವು ಶಾರ್ಟ್ ಮೂವಿಗಳು ನೋಡಿದ್ದೀನಿ. ಈಗ ಅವಳು ಕೆಲವು ಶಾರ್ಟ್ ಮೂವಿಗಳು ಮಾಡಿದಾಳೆ, ಕೆಲವು ಮೂವಿಗಳು ಮಾಡಿದಾಳೆ. ಎಲ್ಲ ಹೋದಲ್ಲಿ ನಾನು ಹಿಂದೆ ಬ್ಯಾಕ್ ಬೋನಾಗಿ ನಾನು ಹೋಗಿರ್ತೀನಿ. ಅಲ್ಲಿ ಅವಾಗ ಹೇಳ್ತಾರೆ ಅವಳಿಗೆ, ಸೊ ಒನ್ ಟೇಕ್ ಆರ್ಟಿಸ್ಟ್ ಯಾರು ಇದ್ರೆ ಅದು ನಿಮ್ಮ ಮಗಳ್ರಿ ಅಂತ ಹೇಳ್ತಾರೆ. ನಮ್ಗೆ ಕೇಳಕ್ ತುಂಬಾ ಖುಷಿ ಆಗುತ್ತೆ ರೀ. ಹಿಂಗಾಗಿ ದೇಸಾಯಿ ಅಂತೇಳಿ ಒಂದು ಕೆಲವು ವೆಬ್ ಸೀರೀಸ್ ಅನ್ನ ನಿಂಗರಾಜ್ ಸಿಂಗಾಡಿ ಜೋಡಿ ಮಾಡ್ತಾ ಇದ್ದಾಳೆ. ಮೈ ಹೀರೋ ಅಂತೇಳಿ ಒಂದು ಮೂವಿಯನ್ನ ಮಾಡಿದಾಳ್ರಿ. ಸೊ ಸದ್ಯಕ್ಕೆ ಈಗ ಹುಲಿವೀರ ಮೂವಿ ಶೂಟ್ ನಡೀತಾ ಇದೆ. ಈ ಮುಂದಿನ ತಿಂಗಳದು ಅವಳಿಗೆ ಡೇಟ್ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋಗ್ಬೇಕು. ಅವಳ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಭಾಳ ಇದೆ.
ಮಗಳ ಬೆಳವಣಿಗೆ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಮಗಳ ಬೆಳವಣಿಗೆ ಬಗ್ಗೆ ನೋಡಿದ್ರೆ ಸರ್, ಈ ಅವಳು ಇರೋ ಏಜಿಗೆ ಬೆಳೆದ ರೀತಿ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಯಾಕಂದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ಅಷ್ಟು ಸಾಧನೆ ಮಾಡೋದಂದ್ರೆ ಅಷ್ಟು ಸರಳ ದಾರಿ ಅಲ್ಲ. 100ರಲ್ಲಿ ಒಬ್ರು ಅಂತಾರೆ. ಆ 100ರಲ್ಲಿ ಒಬ್ಳು ನನ್ನ ಮಗಳಂತ ನಾ ಹೇಳಕ್ ಖುಷಿ ಪಡ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಹೆಸರು ಕುಸುಮಾ ದಾಸರ್. ನಾ ಸೃಷ್ಟಿ ಅವರ ತಾಯಿ. ನಮ್ಮ ಸೃಷ್ಟಿ ಡ್ರಾಮಾ ಜೂನಿಯಲ್ಲಿ ಹೋಗಿ ಇದು ಭಾಳ ಖುಷಿ ವಿಷಯ ತಂದಳು.
ಇರಿ ಇರಿ ಇರಿ.
ಸಣ್ಣ ಸಣ್ಣ ಕೂಸಿದ್ದಾಗ ಆಕಿ ಭಾಳ ಕಷ್ಟಪಟ್ಟು ಬೆಳೆಸೀನಿ ರೀ. ಆಕಿ ತಾಯಿ ಹಾಲು ಕುಡ್ದೇನೆ ಬೆಳೆದಾಳ್ರಿ. ಒಂದೊಂದು ಟೈಮ್ ಹಾಲು ಸಿಗ್ಲಾರ್ಕ ನಾವು ಬೆಳಗ್ಗೆ ತನಕ ನೀರು ಕುಡ್ಸೀನಿ ರೀ. ಭಾಳ ಕಷ್ಟ ಅನಿಸ್ತಿತ್ತು ರೀ ನನಗೆ. ಯಾವ ತಾಯಿಗೂ ಇಂಥ ಕಷ್ಟ ಬರಬಾರ್ದು ಅನಿಸ್ತಿತ್ತು ರೀ. ಆದ್ರೆ ನನ್ನ ಮಗಳು ಹಂಗೆ ಬೆಳೀತಾ ಬೆಳೀತಾ ಆಕಿನ ಹಂಗೆ ಇದನ್ನ ಚಲೋತ್ತಂಗೆ ಬೆಳ್ಸೀವಿ ರೀ. ಆದ್ರೆ ಆಕಿ ನಮಗೆ ದೊಡ್ಡ ಹೆಸರು ತಂದಾಳ್ರಿ. ಇನ್ನೂ ಬೆಳೀಲಿ ಅಂತ ನಾ ಹಾರೈಸ್ತೀನಿ.
ಬೆಳವಣಿಗೆ ಬಗ್ಗೆ ಏನು ಅನಿಸುತ್ತೆ?
ಆಕಿ ಚಲೋತನ ಬೆಳ್ದಾಳೆ ರೀ, ಹೆಸ್ರು ತಂದಾಳೆ ರೀ. ನಮ್ಮದು ಊರಿಂದ ಅಥವಾ ನಮ್ಮದು ಎಲ್ಲ ಹೆಸ್ರು ತಂದಾಳೆ ರೀ.
ಸರ್ ಬನ್ನಿ, 2 ನಿಮಿಷ ಸ್ಟಾರ್ಟ್ ಮಾಡ್ರಿ ಬಂದು.
ಇನ್ನೂ ಬೆಳೀಲಿ ಅಂತ ನಾ ಇದನ್ನು.
ನಾನೀಗ ಒಂದೆರಡು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನನ್ನ ಡ್ರಾಮಾ ಜೂನಿಯರ್ಸ್ಗಿಂತ ಮುಂಚೆನೇ ನಾ ಈ ಡೈಲಾಗನ್ನೆಲ್ಲ ಕಲ್ತಿದ್ದೆ. ಇವೆಲ್ಲ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ವೈರಲ್ ಆಗಿತ್ತು. ನಾನು ಉಮಾಶ್ರೀ ಅಮ್ಮವ್ರದ್ದು ಜಾಸ್ತಿ ಸಂಭಾಷಣೆ ಮಾಡೋ ಸಂಬಂಧ ನನಗೆ ಜೂನಿಯರ್ ಉಮಾಶ್ರೀ ಅಂತ ಹೇಳಿ ಟೈಟಲ್ ಕೊಟ್ಟಿದ್ರು. ಅದು ಒಂದು ಭಾಳ ನೆನಪೈತಿ. ನಂಗೆ ಉಮಾಶ್ರೀ ಅಮ್ಮ ಡ್ರಾಮಾ ಜೂನಿಯರ್ಸ್ ಇದ್ದಾಗ ಫೋನ್ ಮಾಡಿ ಚಲೋ ಮಾಡತ್ತಿ ಚಲೋ ಮಾಡಂತಂದಿದ್ದಕ್ಕೆ ಅವತ್ತು ನನಗಾದಷ್ಟು ಖುಷಿ ನನಗೆ ಯಾವತ್ತೂ ಆಗಿಲ್ರಿ. ಯಾಕಂದ್ರೆ ನಮ್ಮ ಪಪ್ಪ ಮಾತಾಡಿದ್ರು ನಾ ಮಾತಾಡಲಿಲ್ಲ ಅನ್ನುವಂಥ ಒಂದು ನೋ ಇತ್ತು. ಆದರೂ ಜಿ ಕುಟುಂಬ ಒಳಗೆ ವಾಪಸ್ ಸಿಕ್ಕಿದ್ರು, ಅವ್ರ ಜೊತೆ ಹೋಗಿ ಫೋಟೋ ತಗೊಂಡು ಮಾತಾಡೀನಿ. ಈಗ ನಾನು ಯಾವ ಡೈಲಾಗ್ ಮಾಡತ್ತೀನಪ್ಪ ಅಂತಂದ್ರ, ಕುರುಕ್ಷೇತ್ರದೊಳಗ ಶಕುನಿ ಪಾತ್ರ ರವಿಶಂಕರ್ ಸರ್ ಮಾಡಾರಲ್ಲ, ಅದನ್ನ ಮಾಡಕ್ಕೆ ಇಷ್ಟಪಡ್ತೇನೆ ರೀ ನಾನು. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಸಿರಿವನ ಮೃಗಕಗ ನತೀತ ಸಹಸ್ರ ಗಾವುದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಶೋಧರಂಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳವಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ರಿ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಕುಟೀಲ ಕುಚ್ಚಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಶೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ ಸೊಕ್ಕಡಗಿಸುವುದು ಸತ್ಯವೆಂದು ಪ್ರಮಾಣಿಸುತ್ತೇನೆ. Thank you. ಈಗ ನಾನು ಒಂದು ಜನಕ್ಕೆ ಒಂದು ಇದನ್ನ ಆಗಿರ್ಬೇಕು, ಒಂದು ಅಡ್ವೈಸ್ ಕೊಟ್ಟಂಗೂ ಆಗಿರ್ಬೇಕು. ಮತ್ತಿದು ಒಂದು ಮೂವಿ ಡೈಲಾಗ್ ಮಾಲಾಶ್ರೀ ಅಮ್ಮ ಅವ್ರದ್ದು. ಅದು ಏನಪ್ಪ ಅಂದ್ರೆ ದುರ್ಗಿ ಒಂದು ಪಿಕ್ಚರ್ ಮಾಡೋದಲ್ರಿ, ಅದ್ರೊಳಗ ಅವ್ರ ಎಲ್ಲ ಜನಗಳಿಗೆ ಹೇಳುವಂತ ಒಂದು ಸಂಭಾಷಣೆ ಆಗೈತಿ. ಅದನ್ನ ನಾ ಈಗ ಹೇಳಕ್ ಇಷ್ಟಪಡ್ತೀನಿ. ನನ್ನ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಪಡೋ ನೀವು ಯಾವತ್ತಾದ್ರೂ ಒಂದು ದಿನ ಒಳ್ಳೆ ಪೊಲಿಟಿಷಿಯನ್ ಆಗಿ ನನ್ನ ದೇಶನ ಒಳ್ಳೆ ದಾರಿ ತರಬೇಕು ಅಂತ ನಿಮ್ಮ ಮಕ್ಕಳನ್ನ ಎಜುಕೇಟ್ ಯಾಕೆ ಮಾಡ್ತಾ ಇಲ್ಲ? ಇವತ್ತು ಒಬ್ಬ ಸಾಮಾನ್ಯ ಪ್ರಜೆ 30-40 ಸೈಟ್ ತಗೋಕಾಗ್ತಾ ಇಲ್ಲ. ಆದ್ರೆ ಈ ರಾಜಕಾರಣಿಗಳು ಡಿ ನೋಟಿಫಿಕೇಶನ್ ಎಂಬ ಹೆಸರಿನಲ್ಲಿ ಬಡವರ ಜಮೀನ ಕಬಳಿಸಿ ಕುಬೇರಾಗ್ತಿದ್ದಾರೆ. ಇವರು ಎಲೆಕ್ಷನ್ ಆಗಿ ಖರ್ಚು ಮಾಡೋ ಸಾವಿರಾರು ಕೋಟಿ ರೂಪಾಯಿನ ಬಡವರಿಗೆ ಖರ್ಚು ಮಾಡಿದ್ರೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ಒಬ್ಬ ಕಾರ್ಮಿಕ ಅನ್ನ ಇಲ್ಲದೆ ಮಲಗಲ್ಲ. ಮತದಾನ ಅನ್ನೋದು ಅನ್ನದಾನ, ವಿದ್ಯಾದಾನಕ್ಕಿಂತ ಶ್ರೇಷ್ಠವಾದದ್ದು. ಇದನ್ನ ಅರ್ಥ ಮಾಡ್ಕೊಂಡು ನಮ್ ಕರ್ನಾಟಕನ ಇಂಥ ದರಿದ್ರ ನನ್ನ ಮಕ್ಕಳಿಂದ ಉಳಿಸಿ ನಮ್ ಕರ್ನಾಟಕ ಸುವರ್ಣ ಕರ್ನಾಟಕ ಆಗಿ ನಮ್ಮ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿ ಆಗ್ಬೇಕು. ಇನ್ಮೇಲಾದ್ರೂ ನೀವ್ ಯಾರಿಗೆ ವೋಟ್ ಹಾಕ್ಬೇಕು, ಯಾರನ್ನ ಗೆಲ್ಸ್ಬೇಕು ಅನ್ನೋದು ನಿಮ್ ಸೇರಿದ್ದು. Think before your act. Leadership is not a position, it's in action. Jai Hind. Thank you.
ಈಗ ನನ್ನ ಫೇವ್ರೆಟ್ ಆ್ಯಕ್ಟರ್ ಉಮಾಶ್ರೀ ಮೇಡಮ್ ಅವ್ರದ್ದು ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ಬಂದ್ಬಿಟ್ಟು ಭೀಮಾ ತೀರದಲ್ಲಿ ಭೀಮನ ತಾಯಿ ಉಮಾಶ್ರೀ ಅಮ್ಮವರಾಗಿರ್ತಾರೆ. ಅದರಲ್ಲಿ ಅಂತ ಖಡಕ್ ಡೈಲಾಗ್ ಹೇಳಿದ್ದಾರೆ. ಅದು ನಮ್ಮ ಉತ್ತರ ಕರ್ನಾಟಕದ ಒಂದು ಭಾಷೆಯಲ್ಲಿ ಐತಿ, ಅದನ್ನ ಹೇಳಕ್ ಇಷ್ಟಪಡ್ತೀನಿ ಈಗ.
ಲೇ ಮಗನ, ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರ್ಗ, ಈ ಊರಿನ ಸಲುವಾಗಿ ಹುಟ್ಟಿರೋದು. ಊರಿನ ಜನ ನಿನಗ ಚಡಾವ್ ಚಡಾವ್ ತೂರ್ತಿದ್ರು, ಆದ್ರ ಅದು ನಿಂತಿದ್ದು ಚಂದಪ್ಪ ನನ್ನ ಮಗ ನಿನ್ನ ಬೆನ್ನಿಂದ ನಿಂತಿದ್ದ ಅಂತ. ನೀ ಎಲೆಕ್ಷಕ ನಿಂತು ಮಂತ್ರಿಯಾಗಿದ್ದು ನಿನ್ನ ಮಸಳಿಗೆ ಸಿಕ್ಕ ಕಿಮ್ಮತ್ತಿಂದಲ್ಲೋ ಅದು ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ಲೇ ಗೌಡ, ನಿನ್ನ ಮೈಯಾಗ ಚಲೋ ವಂಶದ ರಕ್ತ ಹರಿತಿದ್ರ, ಅದು ಕುದಿತಿದ್ರ, ನೀ ಗಂಡಸ ಅನ್ನೋ ನಂಬಿಕೆ ನಿನಗಿದ್ರ ನನ್ನ ಮಗನ ರುಂಡ ತಂದು ಒಗೆಯೋ, ಆಗ ನಾನು ನಿನಗೆ ಹೇಳ್ತೀನಿ. ಏಹೇ, ನಾ ಏನೋ ನಿನಗೆ ಹೇಳುದು ನಿನಗ ಗೊತ್ತಾಕೈತಿ ನನ್ನ ಮಗ ಊರಿಗೆ ಹುಟ್ಟಿದವನೋ ಇಲ್ಲ ಒಬ್ಬರು ಹುಟ್ಟಿದವನೋ ಅಂತ.
ಹಾ, thank you. ಈಗ ನಾನು ಪುಟ್ಟಮಲ್ಲಿ.
ಅವಳು ಹಡದ್ ಕೊಡ್ತೀನಿ ಅಂದ್ಲಂತೆ, ಇವನು ಹ್ಞೂ ಅಂದಂತೆ. ಮಕ್ಕಳು ಹಡಿಯೋದು ಅಂದ್ರೆ ಮಾವನ್ ಕೈ ಕಿತ್ತಂಗ. ಹಾ, ಭೂತಾಯಿ ಮ್ಯಾಗ ಕಾಲಿಟ್ ಮ್ಯಾಗ ಲಕ್ಕನಲ್ಲ ಮಕ್ಕಳನ್ ಸಾಕೋದು. ಅವನ್ ಒಡ್ಲಾಗಿದ್ದಾಗೆಯ ಅದ್ರ ಮ್ಯಾಗ ನಿಗಾ ಇಡ್ಬೇಕು. ನಮ್ಮ ವಂಶದ ಕುಡಿ ಒಡ್ಲಾಗ ಇಟ್ಕೊಂಡವ್ರಿಗೆ ಈಗಿಂದ್ಲೇ ಹಾಲು ಒಂದು ಕೊಟ್ರೆ ನಾಳೆ ಹುಟ್ಟ ಕೂಸು ನಮ್ ಕೈ ಹಾಕ್ತದೆ. ಅವಳು ಬರ್ತಿದ್ರೆ ಬ್ಯಾಡ, ನಾವೇ ಹೋಗುಮ. ಬ್ಯಾಡಪ್ಪ, ನಾನೇ ಒಯ್ತೀನಿ, ಆ ಮಗಿನು ನಾನೇ ಜ್ವಾಪಾನ ಮಾಡ್ತೀನಿ. ಲೆಕ್ಕದೈನೋರೇ ಗಂಟು ಮೂಟೆ ಕಟ್ಟಿ ಪ್ಯಾಟ್ಗೋಗುಮ.
Thank you. ನಾವು ರೈತರು, ನಮ್ಗೆ ಅನ್ನ ಕೊಡೋದು ಮಾತ್ರ ಗೊತ್ತು. ಹೊಟ್ಟೆ ಉರ್ಕೊಂಡು ಕೇಳ್ತಾ ಇದ್ದೀನಿ, ಕೇವಲ 1 ಲಕ್ಷ ರೂಪಾಯಿ ಸಾಲಕ್ಕೆ ಹೊಲ ಮನಿ ಜಪ್ತಿ ಮಾಡ್ತೀವಿ ಅಂತ ಗರ್ವದಿಂದ ಹೇಳ್ತೀರಲ್ಲ, ಸಾವಿರಾರು ಕೋಟಿ ದೋಚ್ಕೊಂಡು ಪರದೇಶಕ್ಕೆ ಕೊಡೋದ್ರಲ್ಲ, ಅವ್ರಿಗೆಲ್ಲ ನಿಮ್ ರೂಲ್ಸ್ ಲೆಕ್ಕಕ್ಕೆ ಬರ್ಕಿಲ್ವಾ ಸ್ವಾಮಿ? ಪೆಟ್ರೋಲ್ ಬೆಲೆ ಜಾಸ್ತಿ ಆದ್ರೆ ಇಡೀ ದೇಶನೇ ಬಂದ್ ಮಾಡ್ತೀರಾ, ಆದ್ರೆ ರೈತ ಬೆಳೆದಿರೋ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಯಾವತ್ತಾದ್ರೂ ಒಂದು ದಿನ ಬಂದ್ ಮಾಡಿದೀರಾ? ಸ್ಟ್ರೈಕ್ ಮಾಡಿದೀರಾ? ಒಂದು ಕಂಪನಿ ತಾನ್ ತಯಾರಿಸೋ ವಸ್ತುವಿಗೆ ತಾನೇ ರೇಟ್ ಫಿಕ್ಸ್ ಮಾಡುತ್ತೆ, ಆದ್ರೆ ರೈತ ತನ್ನ ರಕ್ತ ಬಸ್ ಬೆಳೆದಿರೋ ಬೆಳೆಗೆ ರೇಟ್ ಫಿಕ್ಸ್ ಮಾಡಕ್ ಆಗ್ತಿಲ್ವಲ್ಲ, ಯಾಕೆ? ಇಲ್ಲಿ ಕಷ್ಟಪಟ್ಟು ಬೆಳೆ ಬೆಳೆಯೋ ರೈತಂಗಿಂತ ಮಧ್ಯ ನಿಂತು ವ್ಯಾಪಾರ ಮಾಡೋ ದಳಾಳಿನೇ ಜಾಸ್ತಿ ಸಂಪಾದನೆ ಮಾಡ್ತಾನಲ್ಲ. ಈ ನಿಯಮನೆಲ್ಲ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಒಟ್ನಲ್ಲಿ ರೈತರಿಗೆ ಉಪಯೋಗ ಆಗೋ ಯಾವ ನಿಯಮನೂ ವ್ಯವಸ್ಥೆಯಲ್ಲಿಲ್ಲ ಅನ್ಸುತ್ತೆ. ದೇಶ ನಮ್ ಬಗ್ಗೆ ಯೋಚನೆ ಮಾಡ್ದಿದ್ರು ದೇಶದ ಹೊಟ್ಟೆ ತುಂಬಿಸ್ತೀವಿ, ಆದ್ರೆ ನೀವೆಲ್ಲ ಸೇರಿ ನಮ್ ಹೊಟ್ಟೆ ಮೇಲೆ ಹೊಡಿತಿದ್ದೀರಲ್ಲ. ಒಂದು ಸಲ ರೈತ ವ್ಯವಸಾಯ ಬಿಡೋ ನಿರ್ಧಾರ ಮಾಡಿದ್ರೆ ಈ ದೇಶದ ಪರಿಸ್ಥಿತಿ ಹೇಗಿರುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡಿಲ್ಲ ಅಲ್ಲ? ಕೊನೆದಾಗ ಒಂದ್ ಮಾತು ಹೇಳ್ತೀನಿ ತಿಳ್ಕೊಳ್ಳಿ. ಯೋಧ ಇಲ್ದಿರೋ ಸೈನ್ಯ, ರೈತ ಇಲ್ದಿರೋ ದೇಶ ಯಾವತ್ತೂ ಉದ್ಧಾರ ಆಗಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ.
Thank you.
ಏನಾಗಿದೆ ಏನಾಗೈತೆ ನಿನಗ? ಮತ್ತೆ ಶುರು ಮಾಡ್ಕೊಂಡ್ಯಾ ನಿನ್ನ ಚಾಳಿ? ನನ್ನ ಮದ್ವೆ ಆಗೋ ಪೈಲಾದಾಗ ನಾನು ನಿನಗೆ ಹೇಳಿದ್ದೆ, ಏ ನೋಡ, ನಮ್ಮ ಅಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮ ಅಜ್ಜ ಬಾಟ್ಲಿ ಹಾಕ್ತಿದ್ದ, ನನಗ ಬಾಟ್ಲಿ ಹಾಕೋ ಗಂಡಸಂದ್ರ ಆಗುದಿಲ್ಲ ಅಂದಿದ್ಕ ನೀ ಏನಂದಿ? ನನಗ ಬಾಟ್ಲ್ ಅಂದ್ರ ಗೊತ್ತೇ ಇಲ್ಲ, ಅದ್ರ ವಾಸನೆ ನಾನು ನೋಡಿಲ್ಲ ಅಂದಿ. ಈಗೇನ್ ಬಾಟ್ಲಾಗಿನ್ ಬಚ್ಚ ನೀರ್ ಕುಡಿಯಾಗತ್ತಿ ಏನ? ಏ ನೋಡ, ನನ್ನ ಮದ್ವೆ ಆಗೋ ಪೈಲಾದಾಗ ಹ್ಯಾಂಗಿದ್ದ ನಿಮ್ಮ ಮಾವ, ಈ ಹೊಟ್ಟಿ ಹಾವಿನ ಹೊಟ್ಟಿದ್ದಂಗಿತ್ತ, ಈಗ ನೋಡ ಗಡಿಗೆ ಗಡಿಗೆ ಆಗೈತಿ ಅಲ್ಲ. Thank you.
ನಾನೀಗ ದರ್ಶನ್ ಸರ್ದೊಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಅವರ ಒಂದು ಡೈಲಾಗ್ ಐತಿ, ಅದನ್ನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೆ ನಿನಗ? ಇಲ್ಲಿ ಕಟ್ಟಳೆ ನಡೆಸೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಏಕ್ಯಾಕರೆ ಕನ್ನಡಿಗರ ಮಾನ ಅಭಿಮಾನ ನಿಮ್ಮಂತ ಕಚ್ಚಿ ನಾಯಿಗೇನ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬರಿಯದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀ ಜೀವ ಭಯ ತೋರಿಸ್ತಿ? ಪಿರಂಗಿಯವರ ಎದಿಗುಂಡಿಗೆ ರಕ್ತ ಭೂಮಿ ಮ್ಯಾಗ ಬಿದ್ದು ಸೋಲ್ತೀವಿ ಅನ್ನೋ ಸೋಲು ಕೇಳಾಕ ಕನ್ನಡಿಗರ ಕಾದ ಕುಂತಾರ. Thank you.